ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಚರ್ಚೆ ಮಾಡ್ತಿರೋ ವಿಷಯ ಇದೆಯಲ್ಲ, ಇದು ಕೇವಲ ಒಂದು ಸುದ್ದಿಯಲ್ಲ, ಇದು ಭಾರತದ ಬದಲಾದ ರಣತಂತ್ರದ ಸ್ಪಷ್ಟ ಸಂದೇಶ. ಪಾಕಿಸ್ತಾನದ field marshal general Asim Munir ಅವರಿಗೆ ಬಹುಶಃ ಯಾವಾಗಲೂ ಸುದ್ದಿಯಲ್ಲಿ ಇರಬೇಕು ಅನ್ನೋದು ಒಂದು ದೊಡ್ಡ ಹವ್ಯಾಸ ಅನ್ಸುತ್ತೆ. ಅದಕ್ಕೆ ಇರಬೇಕು ಕಳೆದ ಎರಡು ತಿಂಗಳಿನಿಂದ ಎರಡನೇ ಬಾರಿಗೆ ಅಮೆರಿಕ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಆದ್ರೆ ಈ ಬಾರಿ ಅಮೆರಿಕಕ್ಕೆ ಹೋಗಿ ಸುಮ್ಮನೆ ಕೂತಿಲ್ಲ, ಅಲ್ಲಿಂದಲೇ ಭಾರತದ ವಿರುದ್ಧ ಮತ್ತೆ ಬಾಯಿಗೆ ಬಂದ ಹಾಗೆ ಮಾತಾಡೋಕೆ ಶುರು ಮಾಡಿದ್ದಾರೆ. ಈ ಬಗ್ಗೆ ನೀವು ಈಗಾಗಲೇ ಹಲವಾರು ವಿಡಿಯೋಗಳನ್ನ ನೋಡಿರಬಹುದು. ಆದ್ರೆ ಇದಕ್ಕೆ ಪ್ರತಿಯಾಗಿ ಭಾರತ ಈಗ ಏನು ಮಾಡ್ತಿದೆ ಗೊತ್ತಾ? ಭಾರತದ ಉತ್ತರ ಎಂತದ್ದು ಗೊತ್ತಾ? ಕೇಳಿದ್ರೆ ನೀವು ಒಂದು ಕ್ಷಣ ಶಾಕ್ ಆಗ್ತೀರಾ. ಭಾರತ ಈಗ ಮಾತಲ್ಲಿ ಉತ್ತರ ಕೊಡೋದನ್ನ ನಿಲ್ಲಿಸಿದೆ, ಕೃತಿಯಲ್ಲಿ ಉತ್ತರ ಕೊಡಲು ಸಿದ್ಧವಾಗಿದೆ. ಹೌದು, ಮೊದಲನೇದಾಗಿ ನಮ್ಮ ಭಾರತೀಯ ನೌಕಾಪಡೆ ಒಂದು ದೊಡ್ಡ ಘೋಷಣೆಯನ್ನ ಮಾಡಿದೆ. ಇದೇ ಆಗಸ್ಟ್ ಹನ್ನೊಂದು ಮತ್ತು ಹನ್ನೆರಡರಂದು ಅರೇಬಿಯನ್ ಸಮುದ್ರದಲ್ಲಿ, ಅಂದ್ರೆ ಪಾಕಿಸ್ತಾನದ ಕರಾಚಿ ಪೋರ್ಟ್ಗೆ ಹತ್ತಿರದಲ್ಲೇ ಒಂದು ಬೃಹತ್ ಸಮರಾಭ್ಯಾಸವನ್ನ ನಡೆಸಲಿದೆ. ನಿನ್ನೆ ರಾತ್ರಿ ಈ ಸುದ್ದಿ ಹೊರಬಿದ್ದಿದೆ. ಇದಕ್ಕಾಗಿ ವಿಮಾನಯಾನಕ್ಕೆ ಬೇಕಾದ ನೋಟಿಸ್ ಅಂದ್ರೆ ಅಂದ್ರೆ ನೋಟಮ್, ನೋಟಿಸ್ ಟು ಏರ್ಮೆನ್ ಕೂಡ ಜಾರಿ ಮಾಡಲಾಗಿದೆ. ಅಂದ್ರೆ ಆ ಪ್ರದೇಶದಲ್ಲಿ ಆ ಸಮಯದಲ್ಲಿ ಯಾವುದೇ ವಿಮಾನ ಹಾರಾಟ ಮಾಡುವಂತಿಲ್ಲ ಅಂತ ಸ್ಪಷ್ಟವಾಗಿ ಎಚ್ಚರಿಕೆಯನ್ನ ನೀಡಿದೆ. ಇಷ್ಟೇ ಅಲ್ಲ, ಅದಕ್ಕಿಂತಲೂ ದೊಡ್ಡ ಮತ್ತು ಇಂಟ್ರೆಸ್ಟಿಂಗ್ ಆದ ಬೆಳವಣಿಗೆ ನಿನ್ನೆ ನಡೆದಿದೆ. ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು ನಮ್ಮ ನೌಕಾಪಡೆಯ ಮುಖ್ಯಸ್ಥರಾದ ಅಡ್ಮಿರಲ್ ದಿನೇಶ್ ತ್ರಿಪಾಠಿ ಅವರಿಗೆ ನೇರವಾಗಿ ಒಂದು ಮಾತನ್ನ ಹೇಳಿದ್ದಾರೆ. ಆ ಮಾತು ಪಾಕಿಸ್ತಾನದ ನಿದ್ದೆಗೆಡಿಸಿದೆ. ಏನದು ಮಾತು? ಯಾಕೆ ಇದ್ದಕ್ಕಿದ್ದಂತೆ ಅರೇಬಿಯನ್ ಸಮುದ್ರದಲ್ಲಿ ಈ ಆಪರೇಷನ್? ಇದರ ಹಿಂದಿನ ಅಸಲಿ ಆಟವಾದ್ರೂ ಏನು? ಪ್ರಧಾನಿ ಮೋದಿ ನೌಕಾಪಡೆಗೆ ಕೊಟ್ಟ ಆ ಭರವಸೆ ಯಾವುದು? ಬನ್ನಿ ಎಲ್ಲವನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಈ ನೌಕಾಪಡೆಯ ಸಮರಾಭ್ಯಾಸದ ಬಗ್ಗೆ ಮಾತಾಡೋಣ. ಸಾಮಾನ್ಯವಾಗಿ ಭಾರತ ತನ್ನ ದೊಡ್ಡ ಸಮರಾಭ್ಯಾಸಗಳನ್ನ ಇಂಡೋ ಪೆಸಿಫಿಕ್ ವಲಯದಲ್ಲಿ ಅಂದ್ರೆ ಚೀನಾವನ್ನ ಗಮನದಲ್ಲಿಟ್ಕೊಂಡು ಮಾಡ್ತಾಗಿತ್ತು. ಆದ್ರೆ ಈ ಬಾರಿ ನಮ್ಮ ಫೋಕಸ್ ಅರೇಬಿಯನ್ ಸಮುದ್ರದ ಕಡೆಗೆ ಶಿಫ್ಟ್ ಆಗಿದೆ. ಯಾಕಿರಬಹುದು? ಈ ಪ್ರಶ್ನೆಗೆ ಉತ್ತರ ಬೇಕು ಅಂದ್ರೆ ನಾವು ಸುಮಾರು ನಲವತ್ತು ದಿನ ಹಿಂದೆ ಹೋಗ್ಬೇಕು. ಜೂನ್ ಇಪ್ಪತ್ತೊಂಬತ್ತರಂದು ಆಪರೇಷನ್ ಸಿಂಧೂರ್ ನಂತರ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಮೊದಲ ಬಾರಿಗೆ ಸಾರ್ವಜನಿಕವಾಗಿ ಕಾಣಿಸ್ಕೊಂಡ್ರು. ಎಲ್ ಗೊತ್ತಾ? ಕರಾಚಿಯಲ್ಲಿ. ಅಲ್ಲಿ ನಿಂತು ಅವರು ಭಾಷಣ ಮಾಡುತ್ತಾ, ಮುಂದಿನ ಯುದ್ಧ ನಡೆದ್ರೆ ಅದು ಭೂಮಿಯ ಮೇಲಲ್ಲ, ಸಮುದ್ರದಲ್ಲಿ ನಡೆಯಲಿದೆ ಅಂತ ಭಾರತಕ್ಕೆ ಪರೋಕ್ಷವಾಗಿ ಬೆದರಿಕೆಯನ್ನ ಹಾಕಿದ್ರು. ತಮ್ಮ ನೌಕಾಪಡೆಯ ಶಕ್ತಿಯ ಬಗ್ಗೆ ದೊಡ್ಡ ದೊಡ್ಡ ಮಾತುಗಳನ್ನಾಡಿದ್ರು. ಅವರ ಸೇನೆಯಿಂದ ಹಲವಾರು ಜನ ರಾಜೀನಾಮೆ ಕೊಟ್ಟು ಹೋಗ್ತಾ ಇದ್ರಿಂದ ತಮ್ಮ ಕುರ್ಚಿಯನ್ನ ಉಳಿಸಿಕೊಳ್ಳಲು ಮತ್ತು ಜನರ ಗಮನವನ್ನ ಬೇರೆಡೆ ಸೆಳೆಯಲು ಅವರು ಈ ರೀತಿ ನೌಕಾಯುದ್ಧದ ಬಗ್ಗೆ ಮಾತನಾಡಿದ್ರು. ಅಂದು ಮುನೀರ್ ಕೊಟ್ಟ ಆ ಹೇಳಿಕೆಗೆ ಇವತ್ತು ಭಾರತೀಯ ನೌಕಾಪಡೆ ಅರೇಬಿಯನ್ ಸಮುದ್ರದಲ್ಲಿ ಸಮರಾಭ್ಯಾಸವನ್ನ ಮಾಡುವ ಮೂಲಕ ಉತ್ತರವನ್ನ ನೀಡ್ತಾಗಿದೆ. ನೀವು ಸಿದ್ಧರಾಗಿದ್ರೆ ನಾವು ಯಾವತ್ತೋ ಸಿದ್ಧರಾಗಿ ಕೂತಿದ್ದೇವೆ ಅನ್ನೋ ಸ್ಪಷ್ಟ ಸಂದೇಶವನ್ನ ಪಾಕಿಸ್ತಾನಕ್ಕೆ ರವಾನಿಸಲಾಗಿದೆ. ಇನ್ನು ಎರಡನೇ ಕಾರಣ, ಆಸಿಮ್ ಮುನೀರ್ ಇತ್ತೀಚಿನ ಅಮೆರಿಕ ಭೇಟಿ, ಪಾಕಿಸ್ತಾನದಲ್ಲಿ ಅವರ ಮಾತಿಗೆ ಯಾವ ಕಿಮ್ಮತ್ತು ಕೊಡ್ಲಿಲ್ಲ ಅಂತ ಅನಿಸಿದಾಗ ಅವರು ಅಮೆರಿಕಕ್ಕೆ ಹೋಗಿ ಭಾರತದ ವಿರುದ್ಧ ಮಾತಾಡ್ತಾ ಇದ್ದಾರೆ. ಭಾರತ ನದಿಗಳಿಗೆ ಅಣೆಕಟ್ಟನ್ನ ಕಟ್ಟಿದ್ರೆ ನಾವು ನಮ್ಮ ಮಿಸೈಲ್ಗಳಿಂದ ಆ ಡ್ಯಾಂಗಳನ್ನೇ ಉಡಾಯಿಸ್ತೇವೆ ಅಂತ ಬೇಜವಾಬ್ದಾರಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಈ ರೀತಿಯ ಮಾತುಗಳನ್ನ ಭಾರತ ಈಗ ಹಗುರವಾಗಿ ತಗೊಳ್ತಾಗಿಲ್ಲ. ಅದಕ್ಕಾಗಿಯೇ ಈ ಸಮರಾಭ್ಯಾಸದ ಮೂಲಕ ಪಾಕಿಸ್ತಾನಕ್ಕೆ ಎಚ್ಚರಿಕೆಯ ಕರೆಗಂಟೆಯನ್ನ ಬಾರಿಸಿದ್ದಾರೆ. ಈಗ ಬರೋಣ ಅಸಲಿ ವಿಷಯಕ್ಕೆ, ಪ್ರಧಾನಿ ಮೋದಿ ಮತ್ತು ನೌಕಾಪಡೆ ಮುಖ್ಯಸ್ಥರ ನಡುವೆ ನಡೆದ ಆ ಸಂಭಾಷಣೆಯ ಬಗ್ಗೆ. ಸ್ನೇಹಿತರೆ, ನಿನ್ನೆ ಒಂದು ಕಾರ್ಯಕ್ರಮದಲ್ಲಿ ಪ್ರಧಾನಿ ಮೋದಿ ಅವರು ನೌಕಾಪಡೆಯ ಚೀಫ್ ಅಡ್ಮಿರಲ್ ಆದಂತಹ ದಿನೇಶ್ ತ್ರಿಪಾಠಿ ಅವರನ್ನ ನೋಡಿ ಹೀಗೆ ಹೇಳ್ತಾರೆ, ನಂಗೊತ್ತು ನಾವು ನಿಮ್ ಬಾಯಿಂದ ತುತ್ತನ್ನ ಕಸ್ಕೊಂಡಿದ್ವಿ, ಆದ್ರೆ ಚಿಂತೆ ಬೇಡ, ನಿಮ್ಗೆ ಮತ್ತೊಮ್ಮೆ ಅವಕಾಶ ಸಿಕ್ಕೇ ಸಿಗುತ್ತೆ ಅಂತ ಹೇಳಿದ್ರು. ಈ ಮಾತುಗಳನ್ನ ಕೇಳಿದ್ರೆ ಸರಳವಾಗಿದೆ ಅಂತ ಕಾಣಿಸಬಹುದು, ಆದ್ರೆ ಇದರ ಹಿಂದೆ ಒಂದು ದೊಡ್ಡ ಅರ್ಥನೇ ಇದೆ. ದೇಶದ ಎಲ್ಲಾ ಪ್ರಮುಖ ಮಾಧ್ಯಮಗಳು ಈ ಮಾತನ್ನೇ ದೊಡ್ಡ ಸುದ್ದಿಯನ್ನಾಗಿ ಮಾಡಿವೆ. ನಿಮ್ಮ ಸರದಿ ಬಂದೇ ಬರುತ್ತೆ, your turn will come ಅಂತ ಪ್ರಧಾನಿ ಮೋದಿಯವರು ನೌಕಾಪಡೆಗೆ ಹೇಳಿದ್ದಾರೆ. ಹಾಗಾದ್ರೆ ಏನಿದು ಬಾಯಿಂದ ತುತ್ತನ್ನ ಕಸಿದುಕೊಂಡಿದ್ದು? ಸ್ನೇಹಿತರೆ, ನಿಮಗೆ ಆಪರೇಷನ್ ಸಿಂಧೂರ್ ನೆನಪಿರಬಹುದು. ಆ ಸಮಯದಲ್ಲಿ ಭಾರತದ ವಾಯುಪಡೆ ಪಾಕಿಸ್ತಾನದ ಏರ್ಬೇಸ್ಗಳನ್ನ ಧ್ವಂಸ ಮಾಡಿತ್ತು. ಆದ್ರೆ ಆ ಸಮಯದಲ್ಲಿ ನಮ್ಮ ನೌಕಾಪಡೆ ಕೂಡ ಸಂಪೂರ್ಣವಾಗಿ ಸಿದ್ಧವಾಗಿ ನಿಂತಿತ್ತು. ಕರಾಚಿ ಬಂದರನ್ನೇ ಗುರಿಯಾಗಿಸಿಕೊಂಡು BrahMos ಕ್ಷಿಪಣಿಗಳನ್ನ ಲಾಂಚ್ ಮಾಡಲು ರೆಡಿಯಾಗಿ ನಿಂತಿದ್ರು. ಕೇವಲ ಒಂದೇ ಒಂದು ಸಿಗ್ನಲ್ಗಾಗಿ ಕಾಯ್ತಾ ಇದ್ರು. ಆದ್ರೆ ಆಗ ಅವರಿಗೆ ಆ ಸಿಗ್ನಲ್ ಸಿಗಲೇ ಇಲ್ಲ. ವಾಯುಪಡೆಯ ಕಾರ್ಯಾಚರಣೆಯಿಂದಲೇ ಗುರಿ ಸಾಧಿಸಿದ್ದರಿಂದ ನೌಕಾಪಡೆಗೆ ಅವಕಾಶವೇ ಸಿಕ್ಕಿರಲಿಲ್ಲ. ಅದನ್ನೇ ಪ್ರಧಾನಿ ಮೋದಿಯವರು ನಿಮ್ಮ ಬಾಯಿಂದ ತುತ್ತನ್ನ ಕಸ್ಕೊಂಡಿದ್ವಿ ಅಂತ ಹೇಳಿದ್ದು. ಇದರರ್ಥ ನೀವು ಒಂದು ಸಿದ್ಧರಾಗಿದ್ರಿ ಅನ್ನೋದು ನನಗೆ ಗೊತ್ತಿದೆ, ನಿಮ್ಮ ಶಕ್ತಿಯ ಬಗ್ಗೆ ನನಗೆ ಅರಿವಿದೆ. ಅಂದು ನಿಮಗೆ ಅವಕಾಶ ಸಿಗ್ಲಿಲ್ಲ, ಆದ್ರೆ ಮುಂದಿನ ಬಾರಿ ಪಾಕಿಸ್ತಾನ ಏನಾದ್ರೂ ತಂಟೆ ಮಾಡಿದ್ರೆ ಮೊದಲ ಅವಕಾಶ ನಿಮಗೆ ಅಂತ ಹೇಳುವ ಮೂಲಕ ನೌಕಾಪಡೆಯ ಮನೋಬಲವನ್ನ ಹೆಚ್ಚಿಸಿದ್ದಾರೆ. ಇನ್ನು ಪ್ರಧಾನಿ ಮೋದಿಯವರ ಈ ಮಾತುಗಳು ಮತ್ತು ನೌಕಾಪಡೆಯ ಈ ಸಮರಾಭ್ಯಾಸ ಭಾರತೀಯ ನೌಕಾಪಡೆಗೆ ಒಂದು ದೊಡ್ಡ ಪ್ರೇರಣೆಯಾಗಿದೆ. ಇದರರ್ಥ ನಮ್ಮ ನೌಕಾಪಡೆ ಆಪರೇಷನ್ನಲ್ಲಿ ಯಾವತ್ತೂ ರೆಡಿ ಇದೆ, ಸರಿಯಾದ ಟ್ರಿಗರ್ಗಾಗಿ ಕಾಯ್ತಾ ಇದೆ. ಆದ್ರೆ ಇದಕ್ಕಿಂತ ದೊಡ್ಡ ಸಂದೇಶ ಇರೋದು ಪಾಕಿಸ್ತಾನಕ್ಕೆ, ಅದರಲ್ಲೂ ವಿಶೇಷವಾಗಿ ಕರಾಚಿಗೆ. ಯಾಕೆ ಕರಾಚಿ ಇಷ್ಟೊಂದು ಮುಖ್ಯ ಅನ್ನೋದನ್ನ ನೋಡೋದಾದ್ರೆ ಸ್ನೇಹಿತರೆ, ಕರಾಚಿ ಪಾಕಿಸ್ತಾನದ ಅತಿದೊಡ್ಡ ನಗರ ಮತ್ತು ದೇಶದ ಆರ್ಥಿಕತೆಯ ಹೃದಯ. ಪಾಕಿಸ್ತಾನದ ಷೇರು ಮಾರುಕಟ್ಟೆ, ಬಹುತೇಕ ಬ್ಯಾಂಕ್ಗಳ ಹೆಡ್ ಕ್ವಾರ್ಟರ್ಸ್ ಇರೋದು ಇಲ್ಲೇ. ಇನ್ನು ಪಾಕಿಸ್ತಾನದ ವ್ಯಾಪಾರ ಮತ್ತು ವಹಿವಾಟಿನ ಬಹುಪಾಲು ನಡೆಯೋದು ಕರಾಚಿ ಬಂದರಿನ ಮೂಲಕ. ಅವರಿಗೆ ಬೇಕಾದ ಕಚ್ಚಾ ತೈಲ ಇಂಪೋರ್ಟ್ ಆಗೋದು ಸಹ ಇದೇ ಬಂದರಿನಿಂದ. ಇನ್ನು ಪಾಕಿಸ್ತಾನ ನೌಕಾಪಡೆಯ ವೆಸ್ಟರ್ನ್ ಕಮಾಂಡ್ನ ಪ್ರಧಾನ ಕಚೇರಿ ಇರೋದು ಕರಾಚಿಯಲ್ಲೇ. ಪಿಎನ್ಎಸ್ ಮೆಹರಾನ್ ಮತ್ತು ಪಿಎನ್ಎಸ್ ಕಾಸಿಂನಂತಹ ದೊಡ್ಡ ದೊಡ್ಡ ನೌಕಾನೆಲೆಗಳು ಇರೋದು ಇಲ್ಲೇ. ಒಟ್ನಲ್ಲಿ ಹೇಳೋದಾದ್ರೆ ಕರಾಚಿಗೇನಾದ್ರೂ ಟಾರ್ಗೆಟ್ ಮಾಡಿದ್ರೆ ಪಾಕಿಸ್ತಾನದ ಆರ್ಥಿಕತೆ ಸಂಪೂರ್ಣವಾಗಿ ಕುಸಿದು ಹೋಗುತ್ತೆ, ಅವರ ವ್ಯಾಪಾರ ವಹಿವಾಟುಗಳು ನಿಂತು ಹೋಗ್ತವೆ. ಈಗ ಭಾರತ ಕೊಡ್ತಾ ಇರುವ ಸಿಗ್ನಲ್ ಅದೇ. ನೀವು ನಮ್ಮ ಡ್ಯಾಂಗಳ ಮೇಲೆ ದಾಳಿ ಮಾಡುವ ಮಾತಾಡಿದ್ರೆ ನಾವು ನಿಮ್ಮ ಇಡೀ ದೇಶದ ಆರ್ಥಿಕತೆಯನ್ನೇ ನಿಲ್ಲಿಸುವ ಶಕ್ತಿಯನ್ನ ಹೊಂದಿದ್ದೇವೆ ಅನ್ನೋ ಸ್ಪಷ್ಟ ಮತ್ತು ನೇರ ಹಾಗೂ ಖಡಕ್ ಸಂದೇಶವನ್ನ ಭಾರತ ರವಾನಿಸಿದೆ. ಸ್ನೇಹಿತರೆ, ಭಾರತದ ಈ ತಯಾರಿ ಇವತ್ತು ನಿನ್ನೆಯದಲ್ಲ. ಆಸಿಮ್ ಮುನೀರ್ ಜೂನ್ ಇಪ್ಪತ್ತೊಂಬತ್ತರಂದು ಕರಾಚಿಯಲ್ಲಿ ಭಾಷಣ ಮಾಡಿದ ದಿನವೇ ಭಾರತೀಯ ನೌಕಾಪಡೆ ಸೈಲೆಂಟ್ ಆಗಿ ತನ್ನ ಕೆಲಸವನ್ನ ಶುರು ಮಾಡಿತ್ತು. ಆಗಲೇ ಭಾರತ ತನ್ನ ಹಲವಾರು ಯುದ್ಧ ನೌಕೆಗಳನ್ನ ಗ್ವಾದರ್ ಬಂದರಿನ ಬಳಿ, ಅಂದ್ರೆ ಪಾಕಿಸ್ತಾನದ ಕರಾವಳಿಗೆ ಹತ್ತಿರದಲ್ಲಿ ಪರ್ಮನೆಂಟ್ ಆಗಿ ನಿಯೋಜನೆಯನ್ನ ಮಾಡಿತ್ತು. ವರದಿಗಳ ಪ್ರಕಾರ ನಮ್ಮ ಹೆಮ್ಮೆಯ I N S Vikrant carrier battle group ಅಂದ್ರೆ ಸಿಬಿಜಿಯನ್ನೇ ಅಲ್ಲಿಗೆ ಕಳುಹಿಸಲಾಗಿತ್ತು. ಅಂದ್ರೆ ಐಎನ್ಎಸ್ ವಿಕ್ರಾಂತ್ ಜೊತೆಗೆ ಕಲ್ವರಿ ಕ್ಲಾಸ್ ಸಬ್ಮರೈನ್ಗಳು, ಕೋಲ್ಕತ್ತಾ ಕ್ಲಾಸ್ನ ಅತ್ಯಾಧುನಿಕ ಯುದ್ಧ ನೌಕೆಗಳು ಮತ್ತು ತಲ್ವಾರ್ ಕ್ಲಾಸ್ನ ಫ್ರಿಗೇಟ್ಗಳ ಒಂದು ಸಂಪೂರ್ಣ ಪಡೆಯನ್ನೇ ಅಲ್ಲಿ ನಿಯೋಜಿಸಲಾಗಿತ್ತು. ಅಷ್ಟೇ ಅಲ್ಲ, ಕೇವಲ ಹದಿನೈದು ದಿನಗಳ ಹಿಂದೆ ಭಾರತೀಯ ನೌಕಾಪಡೆ ತನ್ನ ಬ್ರಹ್ಮೋಸ್ ಕೋಸ್ಟಲ್ ಬ್ಯಾಟರಿಗಳನ್ನ ಗುಜರಾತ್ನ ಪೋರಬಂದರ್ನಲ್ಲಿ ಸ್ಥಾಪಿಸಿದೆ. ಇದರ ಉದ್ದೇಶ ಒಂದೇ, ಕರಾಚಿಯನ್ನ ಸದಾಕಾಲ ನಮ್ಮ ಮಿಸೈಲ್ಗಳ ವ್ಯಾಪ್ತಿಯಲ್ಲಿ ಇಟ್ಕೊಳ್ಳೋದು. ಅಂದ್ರೆ ನಾಳೆ ಏನಾದ್ರೂ ಯುದ್ಧದ ಪರಿಸ್ಥಿತಿ ಬಂದ್ರೆ ದೆಹಲಿಯಿಂದ ಒಂದೇ ಒಂದು ಬಟನ್ ಒತ್ತಿದ್ರೆ ಸಾಕು, ಪೋರಬಂದರ್ನಿಂದ ಹೊರಟಂತಹ ಬ್ರಹ್ಮೋಸ್ ನೇರವಾಗಿ ಕರಾಚಿಗೆ ಲಗ್ಗೆ ಇಡಲಿದೆ. ಈ ಎಲ್ಲಾ ಸಿದ್ಧತೆಗಳನ್ನ ನೋಡಿದ್ರೆ ಭಾರತ ಈಗ ಪಾಕಿಸ್ತಾನದ ಯಾವುದೇ ಬೆದರಿಕೆಗಳನ್ನ ಸಹಿಸಿಕೊಳ್ಳುವ ಮನಸ್ಥಿತಿಯಲ್ಲಿ ಇಲ್ಲ ಅನ್ನೋದು ಸ್ಪಷ್ಟವಾಗಿದೆ. ಸ್ನೇಹಿತರೆ, ಒಂದ್ ಕಡೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಅಮೆರಿಕದಲ್ಲಿ ನಿಂತು ದೊಡ್ಡ ದೊಡ್ಡ ಮಾತುಗಳನ್ನ ಆಡ್ತಾ ಇದ್ದಾರೆ. ಇನ್ನೊಂದು ಕಡೆ ಭಾರತ ಯಾವುದೇ ಮಾತಿಲ್ಲದೆ ತನ್ನ ಕಾರ್ಯದ ಮೂಲಕವೇ ಉತ್ತರ ಕೊಡಲು ಸಿದ್ಧವಾಗಿದೆ. ಅರೇಬಿಯನ್ ಸಮುದ್ರದಲ್ಲಿ ನಡೆಯಲಿರುವ ಈ ಸಮರಾಭ್ಯಾಸ ಕೇವಲ ಒಂದು ಡ್ರಿಲ್ ಅಲ್ಲ, ಇದು ಪಾಕಿಸ್ತಾನಕ್ಕೆ ಒಂದು ನೇರ ಎಚ್ಚರಿಕೆ. ಪ್ರಧಾನಿ ಮೋದಿಯವರು ನೌಕಾಪಡೆಗೆ ನಿಮ್ಮ ಸರದಿ ಬಂದೇ ಬರುತ್ತೆ ಅಂತ ಹೇಳಿರೋದು ನಮ್ಮ ಸೇನೆಯ ಮೂರು ಅಂಗಗಳು ಯಾವುದೇ ಕ್ಷಣದಲ್ಲಿ ಯಾವುದೇ ರೀತಿಯ ಕಾರ್ಯಾಚರಣೆಗೆ ಸಿದ್ಧವಾಗಿವೆ ಎಂಬುದರ ಸಂಕೇತವಾಗಿದೆ. ಮುಂದೇನಾಗಬಹುದು? ಈ ಸಮರಾಭ್ಯಾಸದ ನಂತರ ಪಾಕಿಸ್ತಾನದ ಪ್ರತಿಕ್ರಿಯೆ ಹೇಗಿರುತ್ತೆ? ಆಸಿಮ್ ಮುನೀರ್ ಅಮೆರಿಕದಿಂದ ವಾಪಸ್ ಬಂದ ಮೇಲೆ ಏನನ್ನ ಹೇಳ್ತಾನೆ ಕಾದು ನೋಡಬೇಕಾಗಿದೆ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಭಾರತದ ಈ ನಡೆ ಸರಿಯಾಗಿದೆಯಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.